ಹಲೋ ಸ್ನೇಹಿತರೆ, ನಮಸ್ತೆ. ನೋಡಿ, ನಾನಿವತ್ತು ವಿಡಿಯೋವನ್ನು ಮಾಡ್ತಾ ಇದ್ದೇನೆ, ನಿಮ್ಮ ಮುಂದೆ ಇಡ್ತಾ ಇದ್ದೇನೆ ಒಂದು ವಿಡಿಯೋ ಹಾಕಿ. ಇದು ನಾನು ರೀಪಾಟ್ ಮಾಡ್ತಾ ಗಿಡಗಳೆಲ್ಲ ಈಗಷ್ಟೇ ಎಲೆಗಳು ಬರ್ತಾ ಉಂಟು, ಎತ್ತರದ ಎಲೆಗಳು ಬರ್ತಾ ಉಂಟು. ಇದರಲ್ಲಿ ಎರಡು ಮೊಗ್ಗು ಬರ್ತಾ ಉಂಟು ರೀಪಾಟ್ ಮಾಡಿದ ಮೇಲೆ. ಇದರಲ್ಲಿ ಕೂಡ ಒಂದು ಎಲೆ ಬರ್ತಾ ಉಂಟು ಅಷ್ಟೇ. ಅಲ್ಲಿ ನೋಡಿ, ಹಾಗೆ ಪ್ರತಿಯೊಂದಲ್ಲಿ ಒಂದೊಂದು. ಇದರಲ್ಲಿ ಬರಲಿಲ್ಲ, ಬರಬೇಕಷ್ಟೇ. ಇದಕ್ಕೆಲ್ಲ ನಾನು ಇದೀಗ ಮೊಗ್ಗು ಬರಲಿಕ್ಕೆ ಕಾರಣ, ಇದಕ್ಕೆ ನಾನು DAP ಹಾಕಿದ್ದೆ. ಹಾಗಾಗಿ ಒಂದು 10 10 ಕಾಳು DAP ಹಾಕಿದೆ. 15 ದಿವಸಕ್ಕೊಮ್ಮೆ DAP ಹಾಕ್ತಾ ಇದ್ದೇನೆ. ನೋಡಿ, ಇಲ್ಲಿ ಕೂಡ ಮೊಗ್ಗು ಬರ್ತಾ ಉಂಟು. ಈಗ ಇದು ಕೂಡ ಅಷ್ಟೇ, ಇದರಲ್ಲಿ ಇನ್ನೊಂದು ಎಲೆ, ಎತ್ತರದ ಎಲೆ ಬರ್ತಾ ಉಂಟು. ಅದರ ಬುಡದಲ್ಲಿ ಚಿಕ್ಕ ಮೊಗ್ಗು ಬರ್ತಾ ಉಂಟು. ಇಲ್ಲಿಯೂ ಅಷ್ಟೇ ಚಿಕ್ಕ ಮೊಗ್ಗು ಬರ್ತಾ ಉಂಟು. ಇದು ಒಂದು 25 ದಿವಸ ಆಯಿತು ಇದನ್ನು ನೆಟ್ಟು. ಇದನ್ನು ಫಸ್ಟಿಗೆ ರೀಪಾಟ್ ಮಾಡಿದ್ದೆ. ಇದೀಗ ನೋಡಿ, ಈಗ ಒಂದು 10 ದಿವಸ ಆಯಿತು ಅಷ್ಟೇ ರೀಪಾಟ್ ಮಾಡಿ. ಚಿಕ್ಕ ಚಿಕ್ಕ ಎಲೆ ಬರ್ತಾ ಉಂಟಷ್ಟೇ. ಇದೊಂದು 7-8 ದಿವಸ ಆಯಿತು ಇದನ್ನು ರೀಪಾಟ್ ಮಾಡಿ. ಹಾಗೆ ಪ್ರತಿಯೊಂದಲ್ಲಿ ಕೂಡ ಮೊಗ್ಗು ಬರ್ತಾ ಉಂಟಷ್ಟೇ. ಇದೆಲ್ಲ ನೋಡಿ ಎತ್ತರದಿದು. ಇದನ್ನು ರೀಪಾಟ್ ಮಾಡಲಿಲ್ಲ, ಆದರೆ ಹಾಗೆ ಬಿಟ್ಟಿದ್ದೇನೆ. ಅದರಲ್ಲಿ ವಾಪಸ್ ಎಲೆಗಳು ಬರ್ತಾ ಉಂಟು ಈಗ, ಎತ್ತರದ ಎಲೆಗಳು. ಅದರಲ್ಲಿ ಹೆಚ್ಚಿನ ಅಂಶ ಮೊಗ್ಗು ಬರುವ ಲಕ್ಷಣಗಳು ಕಾಣ್ತದೆ. ಯಾಕಂದರೆ ಡೈರೆಕ್ಟ್ ಎತ್ತರದ ಎಲೆ ಬರುವುದು ಕಾಣ್ತಾ ಉಂಟು. ಇದನ್ನು ನಾನು ರಿಪೋರ್ಟ್ ಮಾಡಲಿಲ್ಲ. ನೀವು ಕೂಡ ಹೀಗೆ ನೆಟ್ಟು ಇದಕ್ಕೆ ಒಂದು 15 ದಿವಸಕ್ಕೊಮ್ಮೆ DAP ಹಾಕ್ತಾ ಹೋಗಿ. ಇದೆಲ್ಲ ನೋಡಿ, ಈ ಥರದ ಎಲೆ, ಸಣ್ಣ ಸಣ್ಣ ಎಲೆ ಬರ್ತಾ ಉಂಟು ಇದೆಲ್ಲ. ಇದು ಯೆಲ್ಲೋ ಪಿಯೋನಿ ಅಂತೇಳಿ, ಇದು ಅಖಿಲ, ಇದು ಕೂಡ ಯೆಲ್ಲೋ ಪಿಯೋನಿ. ನೋಡಿ, ಈ ಥರದ ಎಲೆ ಬರ್ತಾ ಉಂಟು. ಇದನ್ನು ನಾನು ಒಂದು 8 ದಿವಸ ಆಯಿತಷ್ಟೇ. ಅದರಲ್ಲಿ ಒಂದು ಎಲೆಯನ್ನು ಇದು ಹುಳ ಹಾಳು ಮಾಡಿದೆ, ಎಲ್ಲ ತಿಂದು ಹಾಕಿದೆ. ಹುಳುಗಳ ಬಾಧೆಗಳು ಭಯಂಕರ ಇರ್ತದೆ. ಇದು ನೋಡಿ, ನಾನು ಒಂದು 6 ದಿವಸ ಆಯಿತು. ಇದು ಕಾವೇರಿ ಅಂತೇಳಿ ಇದನ್ನು ರೀಪಾಟ್ ಮಾಡಿದ್ದೇನೆ. ಉಳಿದ ಗೆಡ್ಡೆಗಳನ್ನೆಲ್ಲ ಸೇಲ್ ಮಾಡಿದ್ದೇನೆ. ಇದೊಂದು ಹೊಸತಾಗಿ ನಾನು ತಗೊಂಡಿದ್ದೆ ಬೇರೆಯವರ ಕೈಯಿಂದ.
ಪಿಂಕ್ ಡೂನಟ್ ಅಂತೇಳಿ ನೋಡಿ ನೆಟ್ಟಿದ್ದೇನೆ ಅಷ್ಟೇ, ಬರಲಿಲ್ಲ. ಒಂದು 2 ದಿವಸ ಆಯ್ತಷ್ಟೇ ಇದನ್ನು ಹಾಕಿ. ಇದೆಲ್ಲ ರೀಪಾಟ್ ಮಾಡಿದ ಗಿಡಗಳು. ಇದು ಕೂಡ ರೀಪಾಟ್ ಮಾಡಿದ ನೋಡಿ, ಒಂದು ಮೊಗ್ಗು ಬರ್ತಾ ಉಂಟು. ಎತ್ತರದ ಎಲೆನೇ ಇಲ್ಲ, ಆದರೆ ಡೈರೆಕ್ಟ್ ಒಂದು ಚಿಕ್ಕ ಮೊಗ್ಗು ಬರ್ತಾ ಉಂಟು. ಇವೆಲ್ಲ ರೀಪಾಟ್ ಮಾಡಿದ ಗಿಡಗಳು. ಇದು ಸುಭದ್ರ ಅಂತೇಳಿ. ಇದು ನೋಡಿ, ಇದು ನಾನು ಒಂದು ಬೀಜವನ್ನು ಹಾಕಿ ಮಾಡಿದ ಗಿಡ ಇದು. ಆದರೆ ಮೊದಲು ನಾನು ರೀಪಾಟ್ ಮಾಡುವಾಗ ದೊಡ್ಡ ದೊಡ್ಡ ಎಲೆ ಬರ್ತಾಯಿತ್ತು. ಆದರೆ ಇದು ಬೀಜದಿಂದ ಮಾಡಿದಂದಾಗಿ ಚಿಕ್ಕ ಎಲೆ ಬರ್ತಾ ಉಂಟು. ಆದರೆ ಎತ್ತರದ ಎಲೆ ಕೂಡ ಬರ್ತಾ ಉಂಟು ಇದರಲ್ಲಿ. ಆದರೆ ಮೊಗ್ಗು ಕಾಣಿಸ್ತಾ ಇಲ್ಲ. ಬುಡದಲ್ಲಿ ಒಂದು ಚಿಕ್ಕ ಮೊಗ್ಗು ಬರ್ತಾ ಉಂಟು. ಇದು ಬೀಜದಿಂದ ಮಾಡಿದ್ದು. ಬೀಜದಿಂದ ಬರ್ತದಾ ಇಲ್ವಾ ಅಂತ ನಾನು ನೋಡಿದೆ. ಹಾಗೆ ಇದರಲ್ಲಿ ಕೂಡ ಒಂದು ಚಿಕ್ಕ ಮೊಗ್ಗು ಬುಡದಲ್ಲಿ ಕಾಣಿಸ್ತಾ ಉಂಟು. ಚಿಕ್ಕದು ಬರ್ತಾ ಉಂಟು ಅಷ್ಟೇ. ಇಲ್ಲಿ ಕೂಡ ಬರ್ತಾ ಉಂಟು ಎತ್ತರದ ಎಲೆ. ಎತ್ತರದ ಎಲೆ ಬಂದ ಕೂಡಲೇ ಇದರಲ್ಲಿ ಒಂದು ಮೊಗ್ಗು ಬರ್ತದೆ. ಇದೆಲ್ಲ ರೀಪಾಟ್ ಮಾಡಿದ ಗಿಡ. ಇದು ಅಮೇರಿಕೆ ಮಲಿಯ ಅಂತೇಳಿ ರೀಪಾಟ್ ಮಾಡಿದ್ದು. ಇದು ಎಫೆಕ್ಷನ್ 16 ರೀಪಾಟ್ ಮಾಡಿದ್ದು. ಮೊಗ್ಗು ಬರಲಿಲ್ಲ, ಬರಬೇಕಷ್ಟೇ. ಎತ್ತರದಲ್ಲಿ ಒಂದು ಸಣ್ಣದು ಬಿಟ್ಟಿದೆ. ಇದರಲ್ಲಿ ಮೊಗ್ಗು ಬರ್ತಾ ಉಂಟು. ಇಲ್ಲಿ ಒಂದು ಚಿಕ್ಕದು ಕಾಣ್ತದೆ ಮೊಗ್ಗು, ಎಫೆಕ್ಷನ್ 16 ಅಂತೇಳಿ. ಇದು ನೋಡಿ ಮಿರಾಕಲ್. ನಾನು ಮೊನ್ನೆ ಕೂಡ ಹೇಳಿದ್ದೆ, ಇದನ್ನು ಹಾಕಿದ್ದೆ ವಿಡಿಯೋ ಮಿರಾಕಲ್ ಅಂತೇಳಿ. ಇದು ರೀಪಾಟ್ ಮಾಡಿ ಈಗ 2 ಮೊಗ್ಗು ಬರ್ತಾ ಉಂಟು ನೋಡಿ. 2 ಎತ್ತರದ ಎಲೆ ಬಂದಿದೆ, ಅದರ ಜೊತೆಗೆ 2 ಕೂಡ ಮೊಗ್ಗು ಬಂದಿದೆ. ಇದು ಬೇರೆ ಬೇರೆ, ಇದು ವೈಟ್ ಪಿಯೋನಿ, ಇದು ರೆಡ್ ಪಿಯೋನಿ, ಇದು ಅಖಿಲ, ಇದು ಗ್ರೀನ್ ಆ್ಯಪಲ್. ಇದೆಲ್ಲ ಹಾಗೆ. ಇದು ನೋಡಿ 3 ದಿವಸ ಆಯಿತಷ್ಟೇ ನೆಟ್ ರೀಪಾಟ್ ಮಾಡಿ. ಬಾಕಿದೆಲ್ಲ ಇದನ್ನು ಟ್ಯೂಬರ್ಗಳನ್ನೆಲ್ಲ ಸೇಲ್ ಮಾಡಿದ್ದೆ. ಒಂದು ಉಳಿಸಿಕೊಂಡಿದ್ದೇನೆ. ಇದನ್ನು ನಾನು ನೆಟ್ಟು ಈಗ ಎಲೆ ಬರ್ತಾ ಉಂಟಷ್ಟೇ. ನಾನೊಂದು ಚಿಕ್ಕ ಟ್ಯೂಬರನ್ನು ಇಟ್ಟುಕೊಳ್ತೇನೆ, ಬಾಕಿದನ್ನೆಲ್ಲ ಸೇಲ್ ಮಾಡ್ತೇನೆ. ಅದರಿಂದ ನನಗೆ ಟ್ಯೂಬರ್ಗಳು ಸಿಗ್ತದೆ, ಹೂಗಳು ಸಿಗ್ತದೆ.
ಇದು ಕರ್ಣ ಅಂತೇಳಿ, ಇದರಲ್ಲಿ ಎತ್ತರದ ಎಲೆ ಬರ್ತಾ ಉಂಟಷ್ಟೇ. ಮತ್ತೆಲ್ಲ ತುಂಬ ಕೊಳ್ತು ಹೋಯಿತು ಮಳೆಗಾಲಕ್ಕೆ. ನಾನು ಎಲ್ಲ ಇದು ನೋಡಿ, ಇದೆಲ್ಲ ನೆಟ್ಟು ಹೊಸದಾಗಿ ರೀಪಾಟ್ ಮಾಡಿದ ಟ್ಯೂಬರ್ಗಳು. ಕೆಲವೆಲ್ಲ ನಾನು ವಾಪಸ್ ವಾಪಸ್ ಪರ್ಚೇಸ್ ಮಾಡಿದೆ. ಅಂದರೆ ಮಳೆ ತುಂಬ ಇದ್ದರಿಂದಾಗಿ ನನ್ನಲ್ಲೆಲ್ಲ ಕೊಳ್ತು ಹೋದ್ದರಿಂದಾಗಿ ನಾನು ವಾಪಸ್ಸು ಬೇರೆಯವರ ಕೈಯಿಂದ ತಗೊಂಡಿದ್ದೆ, ತಗೊಂಡು ರೀಪಾಟ್ ಮಾಡಿದೆ. ಎಷ್ಟೋ ಮಳೆಯಿಂದ ನನಗೆ ನಷ್ಟ ಉಂಟಾಗಿದೆ. ನೋಡಿ, ಇದೆಲ್ಲ ಎಲ್ಲ ಎಲೆಗಳು ಈಗ ಬರ್ತಾ ಉಂಟಷ್ಟೇ. ಎಲ್ಲ ಹುಳಗಳ ಬಾಧೆಯಿಂದ ಎಲ್ಲ ತಿಂದು ಹಾಳಾಗಿದೆ. ಇದು ನೋಡಿ, ಒಂದು ಪಿಂಕ್ ಮೊಗ್ಗು ಬಂದು ಹೂವು ಅರಳಿದೆ, ಈಗ ಮೊಗ್ಗಾಗಿದೆ. ಇದೆಲ್ಲ ವಾಟರ್ ಲಿಲ್ಲಿಗಳು, ಅಲ್ಲೊಂದು ಮೊಗ್ಗು ಬರ್ತಾ ಉಂಟು. ಅದೆಲ್ಲ ರೀಪಾಟ್ ಮಾಡಿ ಬರುವ ಎಲೆಗಳೆಲ್ಲ ಇದು ವಾಟರ್ ಲಿಲ್ಲಿಗಳೆಲ್ಲ. ಇದೆಲ್ಲ ಅಷ್ಟೇ ರೀಪಾಟ್ ಮಾಡಿ ಬರುವ ಎಲೆಗಳೆಲ್ಲ. Okay, bye friends.